ಇಲ್ಲ ಇದೀವಿ ಸರ್.
ಸ್ವಲ್ಪ ಕರೆಕ್ಟ್ ಆಗಿ ಏನೇನ್ ಗೋವಿಂದ ಹೇಳಿ.
ಎಸ್ಸಿ ಎಸ್ಟಿ ಹಣ ಗೋವಿಂದ, Muda site Govinda.
S C S C S C ಸೈಟ್ಗಳನ್ನ ನುಂಗಿದ್ರಪ್ಪ, S C ಸೈಟ್ಗಳನ್ನ ನುಂಗಿದ್ರಪ್ಪ.
ಕರ್ನಾಟಕ ರಾಜ್ಯದಲ್ಲಿ, ಮೈಸೂರಿನಲ್ಲಿ ಮಹಾಜನರೇ, ಈ ಕಥೆಯನ್ನ ಕರ್ನಾಟಕ ರಾಜ್ಯದ ಮೂಲೆ ಮೂಲೆಯಲ್ಲಿ ಅವರಿಗೆ ತಾವೆಲ್ಲ ತಿಳಿಸಲೇಬೇಕು. ದೊಡ್ಡ ಮನೆಯಲ್ಲಿ ಮಾತಾಡಬೇಕು, ತಾವೆಲ್ಲ ಕೇಳಬೇಕು. ಪೀಳಿಗೆ ವಿಚಾರದಲ್ಲಿ ಇಲ್ಲಿ ಏನ್ ನಡೆದಿದೆ ಅನ್ನೋ ವಿಚಾರವನ್ನ.
ಸ್ವಲ್ಪ ಕರೆಕ್ಟ್ ಆಗಿ ಏನೇನ್ ಗೋವಿಂದ ಹೇಳಿ.
ಎಸ್ಸಿ ಎಸ್ಟಿ ಹಣ ಗೋವಿಂದ, Muda site Govinda.
S C S C S C ಸೈಟ್ಗಳನ್ನ ನುಂಗಿದ್ರಪ್ಪ, S C ಸೈಟ್ಗಳನ್ನ ನುಂಗಿದ್ರಪ್ಪ.